ಈ ಸೌಂದರ್ಯದ ಬಗ್ಗೆ ಏನೇನೆಲ್ಲ ಯಾರ್ಯಾರು ಆಸಕ್ತಿ ಹೊಂದಿರ್ತಾರೆ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ತಿಳಿಸ್ಕೊಳ್ಳಿಕ್ಕಿದ್ದಾರೆ ಡಾಕ್ಟರ್ ಗಿರೀಶ್ ಕುಮಾರ್ ಎಂ ಅವರು. ಈ ಸೌಂದರ್ಯನ ಮೇಂಟೈನ್ ಮಾಡೋರು ಜಾಸ್ತಿ ಇರ್ತಾರೆ ಸರ್.
ಹೌದು ಹೌದು.
ಅಂಥದ್ದಲ್ಲಿ ಈ ಚರ್ಮ ರೋಗಗಳು ಬರ್ತಾವಲ್ಲ ಸರ್, ಯಾವ ಕಾರಣಕ್ಕೆಲ್ಲ ಈ ಚರ್ಮ ರೋಗಗಳು ಬರ್ಬೋದು ಸರ್?
ಮ್ಯಾಕ್ಸಿಮಮ್ ಚರ್ಮ ರೋಗಗಳೇನಿದಾವೆ ಫುಡ್ ರಿಲೇಟೆಡ್ ಇದಾವೆ.
ಪಿಂಪಲ್ಸ್ ಯಾವ ಕಾರಣಕ್ಕೆ ಆಗ್ತಾವ ಸರ್? ಅದ್ರಲ್ಲಿಂದ ಏನು ಎಫೆಕ್ಟ್, ಅದನ್ನ ಹೆಂಗೆ ಸಾಲ್ವ್ ಮಾಡ್ಕೋಬಹುದು?
ಮನೆ ಮದ್ದುಗಳನ್ನ ಆದಷ್ಟು ಅವಾಯ್ಡ್ ಮಾಡಬೇಕು.
ಸರ್, ಇನ್ನೊಂದು ಏನಂದ್ರೆ ಮೇನ್ ಪಾಯಿಂಟ್ ಏನಂದ್ರೆ, ಈ ಸ್ವಲ್ಪ ಕಪ್ಪು ಇರೋರಿಗೆ ನಾನು ಬೆಳ್ಳಗಾಗ್ಬೇಕು, ನನ್ನ ಸೌಂದರ್ಯನ ಜಾಸ್ತಿ ಮಾಡ್ಕೋಬೇಕು, ಈ ಥರ ಎಲ್ಲ ಹೇಳ್ತಿರ್ತಾರಲ್ಲ, ಅವ್ರಿಗೆ ನ್ಯಾಚುರಲ್ ಆಗಿ ನಾನು ಅವ್ರು ವೈಟ್ ಆಗುವಂತಹ ಟ್ರೀಟ್ಮೆಂಟ್ ಇದಾವ ಅಥವಾ ಏನು ಈ ಕ್ರೀಮ್ಗೆ ಮತ್ತು ಅವ್ರು ಮೊರೆ ಹೋಗ್ಬೇಕಾ?
ಹೌದು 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 ಹೌದು. ನಂದು ಒಂದು ಒಪಿನಿಯನ್ ಡಿಫ್ರೆನ್ಸ್ ಏನಾಯ್ತು ಅಂತಂದ್ರೆ, ಒಳಗ ಯಾವುದೇ ಕಪ್ಪಾಗಿರೋರು ಬೆಳಗಾಗೋದು, ನಾನು ಅವರಿಗೆ ನಾನು ಫಾರ್ ಎಕ್ಸಾಂಪಲ್ ನಮ್ಮ ಕಡೆ ಬಂದ್ರೆ I will tell them, see, ಕಪ್ಪು ಕೀಳಲ್ಲ, ವೈಟ್ ಶ್ರೇಷ್ಠ ಅಲ್ಲ, ನಿಮ್ಮ ಸ್ಕಿನ್ ಕ್ಲೀನ್ ಇರ್ಬೇಕಷ್ಟೆ, ಆಯ್ತಾ?
ಹಾ, ಎಸ್ ಎಸ್.
ಈಗ ಬಹಳಷ್ಟು ಮೊಡವೆಗಳು ಇರಬಾರ್ದು, ಕಲಿಗಳು ಇರಬಾರ್ದು, ಆಮೇಲೆ ಬೇರೆ ಬೇರೆ ಅಂತ ಬ್ಲೆಮಿಷಸ್ ಅಂತೀವಿ, ರೆಡ್ ಸ್ಪಾಟ್ಸ್ ಅದೆಲ್ಲ ಇರಬಾರ್ದು.
ಹ್ಮ್.
ನಿಮ್ಮ ಸ್ಕಿನ್ ಕ್ಲೀನ್ ಇರಬೇಕು. ಆದಷ್ಟು ಯಂಗ್ಸ್ಟರ್ಸಿಗೆ ಒಂದು ಕೇಳ್ಕೊಳ್ಳೋದೇನಂತಂದ್ರೆ, ಕಪ್ಪಿದೆ ಸ್ಕಿನ್ನನ್ನು ವೈಟ್ ಕಡೆ ಹೋಗಬೇಕು, ಅದನ್ನು ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. ಆ ಥರಗಳು ಎಷ್ಟೊಂದು ಟ್ರೀಟ್ಮೆಂಟ್ ಇದೆ, IV ಗ್ಲೂಟಾಥಯೋನು ಎಲ್ಲ ಇದಾವೆ, ಲೇಸರ್ಸ್ ಎಲ್ಲ. ಬಟ್ ಅವೆಲ್ಲ ಏನಂತಂದ್ರೆ ಪರ್ಮನೆಂಟ್ ಅಲ್ಲ. ಈಗ ಗ್ಲೂಟಾಥಯೋನ್ ಅಂತ ಒಂದು ಟ್ರೀಟ್ಮೆಂಟ್ ಮಾಡ್ತೀವಿ ನಾವು, ಇಂಜೆಕ್ಷನ್ ಹಾಕ್ತೀವಿ, ಅದರಿಂದ ವಿದಿನ್ 3 ಮಂತ್ಸ್ ನಿಮಗೆಲ್ಲ ಟೋನ್ ಎಲ್ಲ ಕಡಿಮೆ ಆಗುತ್ತೆ, ಒಂದು ಕಲರ್ ಡಿಫ್ರೆನ್ಸ್ ಕಾಣಿಸುತ್ತೆ. ಅದೆಲ್ಲ ಯೂಶಲಿ ನಾವು ಈ ಮದುವೆ ಟೈಮಲ್ಲಿ ಕೆಲವೊಬ್ರಿಗೆ ಮಾಡ್ತೀವಿ ಅದನ್ನ, because they want it. So but ಅವ್ರಿಗೆ ನಾವು ಹೇಳ್ತೀವಿ, ನಾವು ಪರ್ಮನೆಂಟ್ ರಿಸಲ್ಟ್ ಅಲ್ಲಪ್ಪ ಇದು, ಅದಾದ್ಮೇಲೆ ಮತ್ತೆ ವಿದಿನ್ 2 ಮಂತ್ಸ್ ಮತ್ತೆ ನಿಮ್ ಬ್ಯಾಕ್ ಟು ನಾರ್ಮಲ್ ಕಲರಿಗೆ ಬರುತ್ತಂತ. ಸೊ ಆದಷ್ಟು ನೀವು ಅದು ಏನು ವೈಟ್ ಆಗ್ಬೇಕು ಅನ್ನೋದು ಒಂದು ಏನು ನಮ್ಗೆ ಒಳಗೆ ಇನ್ಸ್ಟಿಂಕ್ಟ್ ಇದೆಲ್ಲ, ಅದನ್ನ ದಯವಿಟ್ಟು ಕಡಿಮೆ ಮಾಡ್ಕೊಳ್ಳಿ. ಯಾಕಂದ್ರೆ ನಾ ಅದೇ ಹೇಳ್ದಂಗೆ ಕಪ್ಪು ನಿಮ್ ಕೀಳಲ್ಲ, ವೈಟ್ ಶ್ರೇಷ್ಠ ಅಲ್ಲ. ಸೊ ನಿಮ್ಮ ಸ್ಕಿನ್ನ ಕ್ಲೀನ್ ಇಟ್ಕೊಳ್ರಿ, ಪಿಂಪಲ್ಸ್ ಬರಬಾರ್ದು, ಡಾರ್ಕ್ ಸ್ಪಾಟ್ಸು ಇವೆಲ್ಲ ಬರಬಾರ್ದು. ಅದು ಇಲ್ದಂಗೆ ಕ್ಲೀನಾಗಿ ಇಟ್ಕೊಂಡ್ರೆ that is a natural and ideal skin ಅಂತ ಹೇಳಿ.
ಸರ್, ಏನಂತಂದ್ರೆ ಗಿರೀಶ್ ಕುಮಾರ್ ಅವರು ಸಾಮಾಜಿಕ ಕಳಕಳಿನೂ ಹೊಂದಾರ.
ಹ್ಮ್
ಆಮೇಲೆ ಎಲ್ಲಾ ರೀತಿ ಪೇಷಂಟ್ಸ್ಗಳು ಗಿರೀಶ್ ಕುಮಾರ್ ಅವ್ರ ಹತ್ರ ಬರ್ತಾರೆ. ನನ್ನ ಕ್ವಶನ್ ಏನಂತಂದ್ರೆ, ರೈತರು ಹೊಲದಲ್ಲಿ ಕೆಲಸ ಮಾಡ್ತಾರೆ ಸರ್.
ಹ್ಮ್ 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 ಹ್ಮ್
ನಾನು ನಿಮ್ದೊಂದು ಕೆಲವೊಂದಷ್ಟು ಸರ್ಜರಿಗಳನ್ನು ನೋಡಿದ್ದೀನಿ, ಆಮೇಲೆ ನಿಮ್ಮ ಟ್ರೀಟ್ಮೆಂಟನ್ನು ನಾನು ಗಮನಿಸಿದ್ದೀನಿ.
ಹ್ಮ್ ಹ್ಮ್ ಓಕೆ.
ರೈತರು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರ ಕಾಲ್ಗಡೆ ಪಾದ ಎಲ್ಲ ಕೊಯ್ದೋರ್ ಥರ ಆಗಿರುತ್ತೆ.
ಹ್ಮ್. ಹೌದು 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 ಹೌದು.
ಸೊ ಆಮೇಲೆ ಅವರು ಚರ್ಮಗಳೆಲ್ಲ ಇಲ್ಲೆಲ್ಲ ಸೀಳಿರ್ತವೆ, ಎಲ್ಲ ಆಗಿರ್ತವೆ.
ಹ್ಮ್ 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 ಹ್ಮ್.
ಅದೇನೋ ಅವರು ಹೊಲದಲ್ಲಿ ಮಾಡಿ ಕೆಮಿಕಲ್ನಿಂದ ಏನೋ ರಿಯಾಕ್ಷನ್ ಆಗಿರ್ತಾವಲ್ಲ ಸರ್. ಸೊ ಅಂಥವ್ರು ನಿಮ್ಮ ಹತ್ರ ಬಂದಾಗ ಅವ್ರಿಗೆ ಟ್ರೀಟ್ಮೆಂಟ್ ಹೇಗಿರುತ್ತೆ?
ಹೌದು. ಈ ತರ ಕೇಸಸ್ಗಳು ಬಹಳ ಬರ್ತಾವ ನಮ್ಮ ಕಡೆ ಆಕ್ಚುಲಿ.
Yes sir, yes.
ಈ ಸುತ್ತಮುತ್ತಲ ನಮ್ಮ ಎಲ್ಲ ಗ್ರಾಮದವರು ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ.
ಸೊ ಇದೇನು ಕೊರಿತದೆ ಅಂತ ಹೇಳ್ತಿರಲ್ಲ, ಇದನ್ನ ಎರಡು ಕಾರಣಗಳು ಅಂದ್ರೆ ಬಹಳಷ್ಟು ಇದಾವೆ, ನಾನು ಬಹಳ ಸಿಂಪ್ಲಿಫೈ ಆಗಿ ಹೇಳ್ತೀನಿ. ಒಂದು ಎಕ್ಸಿಮಾ ಅಂತ ಹೇಳ್ತೀವಿ, ಈಗ ನಾವು ಕನ್ನಡದಲ್ಲಿ ಇಸಬು ಅಂತ ಹೇಳ್ತೀವಿ, ಕೇಳಿರ್ಬೇಕು ಇಸಬು ಅಂತ ಹೇಳಿ.
ಇಸಬು ಇಸಬು, ಎಸ್ ಎಸ್.
ಕೆಲವರಿಗೆ ಅದು ಅಂದ್ರೆ ಪದೇ ಪದೇ ಅದು ಎಕ್ಸಿಮಾ ಇಸಬು ಆಗಿ ಅಲರ್ಜೀಸ್ ಆಗಿ ನೀರಿನ ಗುಳ್ಳೆಗಳಾಗ್ತಿರುತ್ತೆ, ಒಂದು ರ್ಯಾಷಸ್ ಆಗ್ತಿರುತ್ತೆ, ಆಮೇಲೆ ಬಿರುಕು ಬಿಡೋದು ಅಂತೀವಲ್ಲ ಆ ತರ ಆಗ್ತಿರುತ್ತೆ.
ಹ್ಞೂ ಹ್ಞೂ. ಎಸ್ ಸರ್, ಎಸ್.
ನೀವು ಹೇಳ್ದಂಗೆ ಕೆಮಿಕಲ್ ಒಂದು ಕಾರಣ. ಅವ್ರು ಬಹಳಷ್ಟು ಪೆಸ್ಟಿಸೈಡ್ಸ್ ಕೆಮಿಕಲ್ ಮುಟ್ತಿರ್ತಾರೆ ಪಾಪ, ಯಾಕಂದ್ರೆ ಅವ್ರ ಕೆಲಸನೇ ಅದು.
ಹಾಂ ಹಾಂ, ಹೌದು ಸರ್, ಹೌದು. ಅದು ಮಾಡಬೇಕು.
ಸೊ ಅದು ಒಂದು. ಅದು ಬಿಟ್ಟರೆ ಇನ್ನೊಂದೇನಂದ್ರೆ ಸೋರಿಯಾಸಿಸ್ ಅಂತ ಒಂದು ಡಿಸೀಸ್ ಇರುತ್ತೆ.
ಹ್ಞೂ ಹ್ಞೂ.
ಕೆಲವೊಬ್ರು ಅದು ಏನೋ ಮಾಡ್ತಿರಲ್ಲ, ಅದಿರಲ್ಲ, ಸೋರಿಯಾಸಿಸ್ ಅಂತ ಇರುತ್ತೆ, ಅದ್ರೊಳಗೆ ಏನಾಯ್ತು ಬಿರುಕು ಬಿಡೋದು ಅದೆಲ್ಲ ಆಗ್ತಿರುತ್ತೆ.
ತಾನೇ ಆಗ್ತಾ ಇರುತ್ತೆ.
ಅದೆಲ್ಲ ಚೆನ್ನಾಗಿ ಕಂಟ್ರೋಲ್ ಮಾಡ್ಬೋದು. ಇವಾಗೆಲ್ಲ ಹೆಂಗಾಗಿದೆ ಅಂದ್ರೆ ಟ್ರೀಟ್ಮೆಂಟ್ ಎಲ್ಲ ಸ್ವಲ್ಪ ಹೊಸ ರೀತಿಯಿಂದ ಬಂದಿದೆ. ಇಷ್ಟು ದಿನ ಅವಕ್ಕೆಲ್ಲ ಅಷ್ಟು ಟ್ರೀಟ್ಮೆಂಟ್ ಇರಲಿಲ್ಲ, ಇವಾಗ ಹೊಸ ರೀತಿಯ ಟ್ರೀಟ್ಮೆಂಟ್ ಬಂದಿದೆ, ಒಳ್ಳೆ ಕಂಟ್ರೋಲ್ ಇರುತ್ತೆ.
ಎಸ್ ಸರ್, ಸರ್. ಹ್ಞೂ ಹ್ಞೂ.
ಆಮೇಲೆ ಅವ್ರದ್ದು ಕ್ವಾಲಿಟಿ ಆಫ್ ಲೈಫ್ ಕೂಡ ತುಂಬಾ ಚೆನ್ನಾಗಿ ಆಗೋ ಥರ ಬಂದಿದೆ.
ಅಂದ್ರೆ ಈಗ ರೈತರು ಯಾವುದೇ ರೀತಿ ಭಯ ಪಡೋದು ಬೇಡ, ಅದಕ್ಕೆ ಯಾವುದೇ ರೀತಿ ಟೆನ್ಷನ್ ತಗೊಳೋದು ಬೇಡ.
ಇಲ್ಲ ಇಲ್ಲ,
ಆ ಥರ ಏನಾದ್ರು ಆದ್ರೆ ಈಗಿನ ಜನ್ರೇಷನ್ ತಕ್ಕಾಗೆ ಟ್ರೀಟ್ಮೆಂಟ್ ಬಂದಿರೋದ್ರಿಂದ ಸಂಪರ್ಕ ಮಾಡ್ರಿ ಅಂತ ಹೇಳ್ತೀರಿ.
ಹೌದು ಹೌದು ಹೌದು. ಈಗ ಲಾಸ್ಟ್ ಒಂದು 5 ವರ್ಷದೊಳಗೆ ಏನಿದೆ ರಿಸರ್ಚ್ಗಳು ಇಷ್ಟು ಲೆವೆಲ್ಗೆ ಆಗಿದಾವ ಅಂತಂದ್ರೆ ಬಹಳಷ್ಟು ಚಲೋ ಆಗಿರೋ ಟ್ರೀಟ್ಮೆಂಟ್ಗಳು ಬಂದಿದ್ದಾವೆ.
Yes sir,
ನಿಮ್ಗೆ ಒಳ್ಳೆ ಕಂಟ್ರೋಲ್ ಇರುತ್ತೆ, ನಿಮ್ದು ಕ್ವಾಲಿಟಿ ಆಫ್ ಲೈಫ್, ನೀವೇನು ಕೆಲಸ ಮಾಡ್ಬೇಕಂದ್ರೆ ನಿಮ್ಗೆಲ್ಲ ತೊಂದರೆ ಆಗ್ತಿರುತ್ತಲ್ಲ, ಕೆಲವೊಬ್ರು ಭಾಳ ತೊಂದರೆ ಆಗ್ತಿರುತ್ತೆ, ಊಟ ಮಾಡೋಕ್ಕೂ ಆಗ್ತಿರಂಗಿಲ್ಲ, ಅದೆಲ್ಲ ಅವ್ರಿಗೆ ಸ್ವಲ್ಪ ಒಳ್ಳೆ ಕಂಟ್ರೋಲ್ ಆಗಿ ಹ್ಯಾಪಿ ಆಗಿರುತ್ತೆ.
yes sir, yes sir. ಹಾಂ, ಅದೇ ಸರ್. ನಿಮ್ಮದೇ ಕ್ಲಿನಿಕ್ನಲ್ಲಿ ನೆಕ್ಸ್ಟ್ ಸ್ಟೆಪ್ ಹೋಗೋದಾದ್ರೆ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳ್ತೀವಿ ಸರ್ ನಾವು.
ಹ್ಮ್ ಹ್ಮ್
ಅದರೊಳಗಡೆ ಬರ್ನ್ ಇಂಜುರಿ ಅಂತ ಹೇಳ್ತೀವಿ ಸರ್.
ಹ್ಮ್ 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 ಹ್ಮ್.
ಸೊ ಈ ಬರ್ನ್ ಇಂಜುರಿ ಏನು ಸರ್ ಇದು, ಯಾವ ಕಾರಣಕ್ಕೆ
ಈಗ ನಮ್ಮಲ್ಲಿ ಮುಂಚೆ ಏನಂತಾರೆ, ಯಾವಾಗೂ ಮುಂಚೆದು ಗ್ಯಾಸ್ ಬರ್ನಿಂದ ಇಲ್ಲ ಏನೋ ಕೆಮಿಕಲ್ ಬರ್ನಿಂದ ಆಗ್ಬಿಟ್ಟು ಗಾಯಗಳಾಗಿ ಬಂದಿರ್ತಾರೆ.
ಆಗಿರ್ತವೆ?
ಸೊ ಅದಕ್ಕೆ ನಾವು ಕಿಲಾಯ್ಡ್ ಅಂತ ಹೇಳ್ತೀವಿ, ಇಲ್ಲ ಹೈಪರ್ಟ್ರೋಫಿಕ್ ಸ್ಕಾರ ಅಂತ ಹೇಳಿ. ಟೆಕ್ನಿಕಲ್ ಟರ್ಮ್ಸ್ ಏನು ಬೇಡ. ಸ್ಕಿನ್ ದಪ್ಪ ಆಗಿರುತ್ತೆ, ಇಲ್ಲ ಎದೆ ಮೇಲೆ ಇಂತ ದಪ್ಪ ಥರ ಆಗಿರುತ್ತೆ, ಇಲ್ಲ ಏನೋ ಕೈ ಹತ್ರ ದಪ್ಪ ಆಗಿ ಜಾಯಿಂಟಿಂಗ್ ಮಾಡ್ಸಕ್ಕೆ ಬರ್ತಿರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಇದಕ್ಕೆಲ್ಲ ನಾವು ಹೈಪರ್ಟ್ರೋಫಿಕ್ ಸ್ಕಾರ, ಕಿಲಾಯ್ಡ್ ಇವೆಲ್ಲ ಇರ್ತವೆ. ಸೊ ಅದಕ್ಕೇನಂದ್ರೆ ಸ್ಟೆಪ್ ಬೈ ಸ್ಟೆಪ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಹೋಗ್ತೀವಿ. ಬೆಸ್ಟ್ ಥಿಂಗ್ ಅಂದ್ರೆ ಪ್ರಿವೆನ್ಷನ್ ಮಾಡೋದು ಬೆಸ್ಟ್ ಥಿಂಗ್. ನಾ ಇನ್ನೂ ತನಕ ಹೇಳ್ತೀನಿ, ಪ್ರಿವೆನ್ಷನ್ ಮಾಡೋದು ಬೆಸ್ಟ್ ಥಿಂಗ್.
ಎಸ್. ಹ್ಞೂ ಹ್ಞೂ
ಅದಾದ್ಮೇಲೆ ಏನಿದೆ ಅದು ಸ್ವಲ್ಪ ಅವರಿಗೆ ಕ್ವಾಲಿಟಿ ಆಫ್ ಲೈಫ್ ಬೆಟರ್ ಆಗುತ್ತೆ. ಈಗ ಕಿಲಾಯ್ಡ್ ಅಂತ ಬಂದರೆ ಅದಕ್ಕೆ ನಾವು ಒಂದು ಇಂಜೆಕ್ಷನ್ ಬರುತ್ತೆ, ಜಸ್ಟ್ ಒಂದು ಸ್ಮಾಲ್ ಇಂಜೆಕ್ಷನ್ ಇರುತ್ತೆ, ಅದು ಇಂಜೆಕ್ಷನ್ಸ್ ಹಾಕ್ತೀವಿ, ILS ಅಂತ, ಅದು ಒಂದು ಹಾಕ್ತೀವಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಒಂದು ಪಟ್ಟಿ ಬರುತ್ತೆ ನಮ್ಮ ಹತ್ರ, ಸಿಲಿಕಾನ್ ಜೆಲ್ ಶೀಟ್ ಅಂತ ಹೇಳಿ, ಅದನ್ನು ಹಾಕಕ್ಕೆ ಹೇಳ್ತೀವಿ. ಅದರಿಂದ ಏನಾಗುತ್ತೆ, ಈ ದಪ್ಪ ಆಗಿರೋ ಗಾಯಗಳೆಲ್ಲ ಸ್ವಲ್ಪ ಮೆತ್ತಗೆ ಹಾಕೊಂಡು ಬರ್ತವೆ. ಸೊ ಅವಾಗ ಫಾರ್ ಎಕ್ಸಾಂಪಲ್ ಕೆಲವೊಬ್ರಿಗೆ ಹಿಂಗೆ ಕೈ ಇದು ಮಾಡೋಕ್ಕಾಗ್ತಿರಲ್ಲ, ಇಲ್ಲ ಎದೆ ಮೇಲೆ ಬಿಗ್ದಂಗೆ ಆಗಿರುತ್ತೆ, ಸೊ ಏನೋ ಒಂದು ಸ್ಕಾರ್ಸ್ ಆಗುತ್ತೆ, ಅದೆಲ್ಲ ಸ್ವಲ್ಪ ಏನಂತ ಸ್ಮೂತ್ ಹಾಕೊಂಡು ಬರುತ್ತೆ, ಮತ್ತು ಫ್ಲ್ಯಾಟ್ ಹಾಕೊಂಡು ಬರುತ್ತೆ, ಅದರಿಂದ ಹೆಲ್ಪ್ ಆಗುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ. ಸರ್, ಈ ಪ್ಲಾಸ್ಟಿಕ್ ಸರ್ಜರಿ ಒಳಗಡೆನೆ ಫೇಸು, ಮೂಗು, ಕಣ್ಣು, ಕಿವಿ, ಬಾಯಿ, ತುಟಿ ಇವೆಲ್ಲ ಸರ್ಜರಿ ಮಾಡ್ತಿರಲ್ಲ ಸರ್.
ಹ್ಞೂ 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 ಹ್ಞೂ.
ಈ ಸರ್ಜರಿ ಮಾಡಿದ ನ್ಯಾಚುರಲ್ ಆಗಿ ಆಗಲಿಕ್ಕೆ ಎಷ್ಟು ದಿನಗಳು ಬೇಕಾಗ್ಬೋದು ಸರ್? ಆ ಟ್ರೀಟ್ಮೆಂಟ್ಗಳೆಲ್ಲ ಹೆಂಗಿರುತ್ತೆ ಸರ್?
ಇದ್ರೊಳಗೆ ಏನಂತಂದ್ರೆ, ಈಗ ಇದನ್ನೇನು ಸರ್ಜರಿ ಅಂತ ಏನು ಹೇಳ್ತೀವಲ್ಲ ನಾವು, ಇದ್ರೊಳಗೆ ಎರಡು ಥರದ್ದು ಬರುತ್ತೆ. ಹಾರ್ಡ್ ಕೋರ್ ಸರ್ಜರಿನೂ ಬರುತ್ತೆ, ಇಲ್ಲ ನಾನ್ ಸರ್ಜಿಕಲ್ ಇದನ್ನು ಬರುತ್ತೆ. ಹಾರ್ಡ್ ಕೋರ್ ಸರ್ಜರಿ ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ನೋಸ್ ಇದೆ ಅನ್ಕೊಳ್ಳಿ, ನಿಮ್ಮ ನೋಸ್ ಸ್ವಲ್ಪ ಡಿವಿಯೇಟೆಡ್ ಇರುತ್ತೆ, ಇಲ್ಲ ನಿಮಗೆ ಕಾಸ್ಮೆಟಿಕಲಿ ಚೆನ್ನಾಗಿ ಕಾಣ್ತಿರಲ್ಲ, ಇನ್ನೂ ಶಾರ್ಪ್ ನೋಸ್ ಬೇಕಾಗುತ್ತೆ.
ಮೂಗು. ಹ್ಮ್ ಹ್ಮ್
ಸೊ ಅದಕ್ಕೆ ರೈನೋಪ್ಲಾಸ್ಟಿ ಅಂತ ಹೇಳಿ ಪ್ಲಾಸ್ಟಿಕ್ ಸರ್ಜನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದು ನೀವು ಪ್ಲಾಸ್ಟಿಕ್ ಸರ್ಜನ್ಸ್ ಅಂದ್ರೆ ಕರೆಕ್ಟಾಗಿ ಒಳ್ಳೆ ಸೆಂಟ್ರಲ್ಲಿ ನೀವು ಕರೆಕ್ಟಾಗಿ ಮಾಡಿಸ್ಕೊಂಡ್ರೆ ಅದು ನಿಮ್ಗೆ ಸೇಫ್ ಇರುತ್ತೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಅದಾದ್ಮೇಲೆ ನೀವು ನ್ಯಾಚುರಲ್ ಅಂತ ಹೇಳೋಕ್ಕಾಗಲ್ಲ. ನಿಮ್ಗೆ ಹೆಂಗೆ ಬೇಕು ಆ ಥರ ಟಿಪ್ ಮಾಡೋದು. ಫಾರ್ ಎಕ್ಸಾಂಪಲ್, ಈಗ ನನಗೆ ನನ್ನ ಮೂಗು ನನಗೆ ಇಷ್ಟ ಆಗ್ತಿಲ್ಲ, ನನಗೆ ಸ್ವಲ್ಪ ಮೂಗು ನನಗೆ ಹಿಂಗೆ ಮೇಲ್ ಬೇಕು ಅಂತಂದ್ರೆ ನಿಮ್ಮ ಇದ್ರ ಪ್ರಕಾರ ಅದು ಆಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ನಿಮ್ಗೆ ಏನು ಇಷ್ಟ ಅಲ್ಲ ಅದ್ರ ಪ್ರಕಾರ ಆಗಿರುತ್ತೆ. ಸೊ ಹಂಗೆ ಅದ್ರೊಳಗೆ ನ್ಯಾಚುರಲ್ ಅಂತ ಹೇಳಿ ಅಂದ್ರೆ ನೀವು ನ್ಯಾಚುರಲ್ ಬ್ಯೂಟಿ ಅಂತ ಹೇಳೋಕ್ಕಾಗಲ್ಲ, ನಿಮ್ದು ಯಾವ್ದು ಇಷ್ಟ ಆಗುತ್ತಲ್ಲ ಅದ್ರ ಪ್ರಕಾರ ಹೋಗೋಕ್ಕಾಗತ್ತೆ. ಫಾರ್ ಎಕ್ಸಾಂಪಲ್, ಕೆಲವೊಬ್ರಿಗೆ ಕಣ್ಣು ಕೆಳಗಡೆ ಈಗ ಒಳಗೆ ಹೋದಂಗೆ ಆಗಿರುತ್ತೆ, ಹಾಂ ಆಗದು, ಮತ್ತೆ ಒಳಗೆ ಹೋದಂಗೆ ಆಗಿರುತ್ತೆ, ಸ್ವಲ್ಪ ಕಪ್ಪಾಗಿರುತ್ತೆ.
ಹ್ಮ್ ಹ್ಮ್ ಸ್ವಲ್ಪ ಅಗಲ ಬರುತ್ತೆ ಸರ್. ಹ್ಮ್ ಹ್ಮ್
ಸೊ ಅವ್ರಿಗೆ ಒಂದ್ ಏನಂತಂದ್ರೆ ನೀವು ಅನುವಂಶಿಕನೂ ಇರುತ್ತೆ, ಆಮೇಲೆ ಜಾಸ್ತಿ ಏಜ್ ಆದ್ಮೇಲೂ ಬರುತ್ತೆ, ಈ ತುಂಬಾ ಸ್ಕ್ರೀನ್ ಲ್ಯಾಪ್ಟಾಪ್ ಮುಂದೆ ಕೂತೂ ಬರುತ್ತೆ. ಸೊ ಅವರಿಗೆಲ್ಲ ನಾವು ಕೆಲವೊಂದು ಫಿಲ್ಲರ್ ಅಂತ ಹೇಳಿ ಟ್ರೀಟ್ಮೆಂಟ್ ಮಾಡ್ತೀವಿ. ಅದ್ರ ಏನು ಮಾಡ್ತೀವಿ ಅಂತಂದ್ರೆ, ಈ ಒಳಗೆ ಎಲ್ಲಿ ಹೋಗಿದೆಯಲ್ಲ, ಸೊ ಅದ್ರ ಒಳಗೆಲ್ಲ ನಾವು ಈ ಫ್ಯಾಟ್ ಹೋಗಿರುತ್ತೆ, ಅದ್ರೊಳಗೆ ಫಿಲ್ಲರ್ ಇಂಜೆಕ್ಷನ್ ಅಂತ ಮಾಡ್ತೀವಿ. ಅದಾದ್ಮೇಲೆ ಏನು ಮಾಡುತ್ತೆ ಅಂದ್ರೆ, ಅವ್ರಿಗೆ ಒಂದು 6 ತಿಂಗಳ ತನಕ ಅವ್ರಿಗೆ ಒಳ್ಳೆ, ಅಂದ್ರೆ ಇದು ಒಳಗೆ ಹೋದಂಗಿರಲ್ಲ, ಒಳ್ಳೆ ನೀಟಾಗಿ ಕಾಣ್ತಿರುತ್ತೆ, ಅಂದ್ರೆ ಟಯರ್ಡ್ ಲುಕ್ ಇರಲ್ಲ.
ಹ್ಮ್
ಸೊ ಈ ಥರಗಳೆಲ್ಲ ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ಬರುತ್ತೆ. ಆಮೇಲೆ ನಿಮ್ಗೆ ಕೆಲವೊಬ್ಬರಿಗೆ ರಿಂಕಲ್ಸ್ ಅಂತ ಆಗ್ತಿರುತ್ತೆ, ಇದೆಲ್ಲ ತುಂಬಾ ರಿಂಕಲ್ಸ್ ಆಗಿ, ಅಂದ್ರೆ 50-60 ಆದ್ರೆ ಓಕೆ, 35 30 ಕಾಲ ಕೆಲವೊಬ್ಬರಿಗೆ ರಿಂಕಲ್ಸ್ ಆಗ್ತಿದ್ರೆ ಅವರಿಗೆ ಬೋಟಾಕ್ಸ್ ಅಂತ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಮ್ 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 30ಗೆ.
ಬೋಟಾಕ್ಸ್ ಅಂತಂದ್ರೆ ಅದ್ರೊಳಗೆ ಇಂಜೆಕ್ಷನ್ ಮಾಡ್ತೀವಿ. ಅದರಿಂದ ಏನಾಗುತ್ತೆ, ರಿಂಕಲ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗಿ ಒಂದು 6 ತಿಂಗಳ ತನಕ ಅದ್ರದ್ದು ಎಫೆಕ್ಟ್ ಇರುತ್ತೆ. ಚೆನ್ನಾಗಿ ನಿಮ್ದು ಫೇಸ್ ಬಂದ್ಬಿಟ್ಟು ಸ್ವಲ್ಪ ಯೂತ್ಫುಲ್ ಆಗಿ ಯಂಗ್ ಕಾಣುತ್ತೆ.
ಹ್ಮ್ ಹ್ಮ್ ಸರ್, ಇನ್ನೊಂದು ಮೇನ್ ಥಿಂಗ್ ಏನಂತಂದ್ರೆ, ಕೆಲವೊಂದಷ್ಟು ಈಗ ನೀವು ಹೇಳಿದಾಗ ಅನುವಂಶತೆ ಏನಂತಿದೆಯಲ್ಲ, ಈ ಅನುವಂಶತೆ ಕಾರಣನೂ ಇರ್ಬೋದು ಅಥವಾ ಯಾವುದಾದ್ರೂ ಕೆಮಿಕಲ್ ಇಂದ ಆಗಿರೋದು.
ಹ್ಮ್ ಹ್ಮ್
ಬಂದ್ರೆ ಈ ವೈಟ್ ಪ್ಯಾಚಸ್ ಅಂತಾರಲ್ಲ ಸರ್, ಅದಕ್ಕೆ ನಮ್ಮ ಕಡೆ ವೈಟ್ ಬಂಗು ಅಂತಾರೆ, ಅವೆಲ್ಲ ಅಂತಾರಲ್ಲ ಸರ್, ಅದರಿಂದ ಕೆಲವೊಂದಷ್ಟು ನಮ್ಮ ಮನ್ಸಿಗೆ ಹಚ್ಕೊಂಡಿರ್ತಾರೆ, ಎಲ್ಲೂ ಹೊರಗಡೆ ಬರಲ್ಲ, ಯಾವುದೇ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಲ್ಲ, ಯಾವುದೇ ಫಂಕ್ಷನ್ಗೆ ಹೋಗಲ್ಲ, ಸೊ ನನ್ನ ಮದ್ವಿನ ಆಗೋಲ್ಲ, ಆ ಥರ ಎಲ್ಲ ಯೋಚನೆ ಮಾಡ್ಕೊಂಡು ಇರುವಂಥ ಯಂಗ್ ಪೀಪಲ್ಸ್ಗೆ ಸೊ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ವೈಟ್ ಪ್ಯಾಚ್ ಅನ್ನೋದು ಅಂತ ಭೀಕರವಾದದ್ದ? ಏನ್ ಹೇಳ್ತೀರಿ ಸರ್?
ಏನಾಗಿದೆ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಒಂದು ಈ ವೈಟ್ ಪ್ಯಾಚ್ ಅಂತ ಏನು ಹೇಳ್ತೀವಿ, ತೊನ್ನು ಅಂತ ಹೇಳ್ತೀವಿ, ಈ ಟಾಪಿಕ್ ನಂಗೆ ತುಂಬ ಕ್ಲೋಸ್ ಟು ಹಾರ್ಟ್.
ಹ್ಮ್
ಇದು ನನಗೆ ಬಹಳ ಇಷ್ಟವಾದ ಟಾಪಿಕ್.
ಹ್ಮ್
ಯಾಕಂತಂದ್ರೆ ಇದ್ರೊಳಗೆ ನಾವು ಏನು ನೋಡ್ತೀವಿ ಅಂದ್ರೆ, ಸಮಾಜದಲ್ಲಿ ಬಹಳಷ್ಟು ಡಿಸ್ಕ್ರಿಮಿನೇಷನ್ ಇದೆ ಅವರಿಗೆ. ಅಂದರೆ ಈಗ ವೈಟ್ ಪ್ಯಾಚ್ ಆದವರಿಗೆ ನೀವು ಮುಟ್ಬಾರ್ದು, ಆ ವೈಟ್ ಪ್ಯಾಚ್ ಆಗಿದೆ ಅವರಿಗೆ ಏನೋ ಶಾಪದಿಂದ ಬಂದಿದೆ ಹಾಗೆ.
ಹ್ಮ್ ಹ್ಮ್.
ಸೊ ಬಹಳಷ್ಟು ಬ್ಯಾಕ್ ಆಫ್ the mind ಬಹಳಷ್ಟು ಜನ ಬಹಳಷ್ಟು ಹೇಳ್ತಾರೆ. ಸೊ ನಾನು ಹೇಳೋದು ಅದು ಏನು ಎಲ್ಲ ಸುಳ್ಳದು, ಆಯಿತಾ? ವೈಟ್ ಪ್ಯಾಚ್ ಅನ್ನೋದೇನಂದ್ರೆ ಇದು ನಾರ್ಮಲ್ ಪ್ರಾಸೆಸ್ ಅದು, ಆಯಿತಾ? ನೀವು ಅದನ್ನೇನು ಡಿಸೀಸ್ ಅಂತೇನು ನನ್ನ ಪ್ರಕಾರ ಅದು ಡಿಸೀಸ್ ಅಲ್ಲೇ ಅಲ್ಲ. ಆಮೇಲೆ ಈಗ ಫಾರ್ ಎಕ್ಸಾಂಪಲ್ ಇವ್ರಿಗೆ ನನ್ಗೆ ವೈಟ್ ಪ್ಯಾಚ್ ಇದೆ.